ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಕನ್ನಡ ಕವಿ ಅಥವಾ ಲೇಖಕರ ಪರಿಚಯ ವಿಭಾಗದಲ್ಲಿ ನಾವು ಡಾಕ್ಟರ್ ಚಂದ್ರಶೇಖರ್ ಕಂಬಾರರವರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ತರಗತಿಯನ್ನು ಎಲ್ಲೂ ಸ್ಕಿಪ್ ಮಾಡದೆ ವೀಕ್ಷಿಸಿ. ಈಗ ತರಗತಿಯನ್ನು ನೋಡಿ. ಕನ್ನಡ ಕವಿ ಲೇಖಕರ ಪರಿಚಯ ವಿಭಾಗದಲ್ಲಿ ಇವತ್ತು ಕನ್ನಡದ ಖ್ಯಾತ ಸಾಹಿತಿಗಳಾದಂಥ ಚಂದ್ರಶೇಖರ ಕಂಬಾರ ಅವರ ಬಗ್ಗೆ ನೋಡೋಣ. ಇವರ ಕಾಲ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಇವರ ಜನನ ಆಗ್ತದೆ. ಸ್ಥಳ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಗೋಡಗೇರಿ ಗ್ರಾಮದಲ್ಲಿ ಇವರ ಜನನ ಆಗ್ತದೆ. ಇವರ ಕೃತಿಗಳು ಬಂದು ಚಕೋರಿ, ಚಕೋರಿ ಅನ್ನುವಂಥದ್ದು ಅವರ ಮಹಾಕಾವ್ಯ. ಇವರು ಚಂದ್ರಶೇಖರ್ ಕಂಬಾರರವರು ಮಕ್ಕಳ ನಾಟಕಗಳು, ದೊಡ್ಡ ನಾಟಕಗಳು, ಕಾದಂಬರಿಗಳು, ಕವನಗಳು, ಕಾವ್ಯಗಳು, ಈ ರೀತಿ ಕನ್ನಡ ಸಾಹಿತ್ಯದ ಎಲ್ಲ ಪ್ರಕಾರಗಳಲ್ಲೂ ಕೂಡ ತನ್ನದೇ ಆದಂಥ ವಿಶಿಷ್ಟ ಛಾಪನ್ನು ಮೂಡಿಸಿದಂಥ ಸಾಹಿತಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇವರು ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಪ್ರಥಮ ಕುಲಪತಿಗಳು ಅಂತಲೂ ಕೂಡ ಕರೀತಾರೆ. ಇವರ ಕೃತಿಗಳನ್ನು ನೋಡೋಣ. ಚಕೋರಿ ಇವರ ಮಹಾಕಾವ್ಯ, ಕರಿಮಾಯಿ, ಕಾಡು ಕುದುರೆ, ತಕರಾರಿನವರು, ಬೆಳ್ಳಿ ಮೀನು, ಸಂಗ್ಯಾಬಾಳ್ಯ, ಹುಲಿಯ ನೆರಳು, ಜೋಕುಮಾರಸ್ವಾಮಿ, ಸಿಂಗಾರವ್ವ, ಅರಮನೆ, ಹಾಲಿಬಾಬಾ ಮತ್ತು ನಲವತ್ತು ಕಳ್ಳರು, ಇದು ಒಂದು ಮಕ್ಕಳ ನಾಟಕ. ಮತ್ತೆ ಕಿಟ್ಟಿ ಕತೆ, ಸಿರಿಸಂಪಿಗೆ, ಸಾವಿನ ನೆರಳು, ಇವು ಇತ್ಯಾದಿ ಇವರ ಒಂದು ಕೃತಿಗಳು. ಸಾಹಿತ್ಯದ ಕೃಷಿಯಲ್ಲಿ ಇವರ ಮಾಡಿದಂಥ ಸಾಧನೆ ಇದಾಗಿದೆ. ಇವರಿಗೆ ಬಂದಂಥ ಪ್ರಶಸ್ತಿಗಳು, ಇವರು ಸಾಹಿತ್ಯದಲ್ಲಿ ಸಲ್ಲಿಸಿದಂಥ ಅಪ್ರತಿಮವಾದಂಥ ಸೇವೆಗೆ ಸಾಕಷ್ಟು ಬಿರುದುಗಳು, ಪ್ರಶಸ್ತಿಗಳು ಬಂದಿದ್ದಾವೆ. ಅದರಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಬರುತ್ತೆ ಸಮಗ್ರ ಸಾಹಿತ್ಯಕ್ಕೋಸ್ಕರ. ಇವರು ಎಂಟನೆಯವರಾಗಿ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದಂಥ ಮಹಾನ್ ಸಾಹಿತಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಕೂಡ ಬಂದಿದೆ. ಅಂದ್ರೆ ಇವರ ಸಿರಿಸಂಪಿಗೆ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಇವರಿಗೆ ಅನೇಕ ಡಾಕ್ಟರೇಟ್ ಪದವಿಗಳು ಕೂಡ ಬಂದಿದ್ದಾವೆ. ಈ ರೀತಿಯಾಗಿ ಇವರ ಒಂದು ಹಿನ್ನೆಲೆ ಪರಿಚಯ ಹೀಗೆ ಇದೆ. ಇವರು ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಪ್ರಪ್ರಥಮ ಕುಲಪತಿಗಳು ಅಂತ ಹೇಳಿದ್ರೆ ತಪ್ಪಾಗಲಾರದು. ಇವರ ಬಗ್ಗೆ ಮತ್ತೊಮ್ಮೆ ಪರಿಚಯವನ್ನ ಮಾಡೋಣ.
ಕವಿ ಲೇಖಕರ ಹೆಸರು ಚಂದ್ರಶೇಖರ್ ಕಂಬಾರ. ಕಾಲ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಇವರ ಜನನ ಆಗುತ್ತೆ. ಹುಟ್ಟಿದ ಸ್ಥಳ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಗೋಡಗೆರೆ ಗ್ರಾಮದಲ್ಲಿ ಇವರ ಜನನ ಆಗುತ್ತದೆ. ಇವರ ಕೃತಿಗಳು ಚಕೋರಿ, ಕರಿಮಾಯಿ, ಕಾಡು ಕುದುರೆ, ತಕರಾರಿನವರು, ಬೆಳ್ಳಿ ಮೀನು, ಸಂಗ್ಯಾಬಾಳ್ಯ, ಹುಲಿಯ ನೆರಳು, ಜೋಕುಮಾರಸ್ವಾಮಿ, ಸಿಂಗಾರವ್ವ, ಅರಮನೆ, ಆಲಿಬಾಬಾ ಮತ್ತು ನಲವತ್ತು ಕಳ್ಳರು, ಕಿಟ್ಟಿ ಕತೆ, ಸಿರಿಸಂಪಿಗೆ, ಸಾವಿನ ನೆರಳು ಇತ್ಯಾದಿ. ಇವರಿಗೆ ಬಂದ ಪ್ರಶಸ್ತಿಗಳು, ಇವರ ಸಮಗ್ರ ಸಾಹಿತ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಮತ್ತು ಸಿರಿಸಂಪಿಗೆ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಬಂದಿದೆ. ಇದು ಇವರ ಒಂದು ಪರಿಚಯ. ಇವತ್ತಿಗೆ ಇಲ್ಲಿನ ಇವತ್ತಿಗೆ ಇವತ್ತಿನ ಕವಿ ಪರಿಚಯ ಭಾಗ ಮುಗಿಯುತ್ತೆ. ಮತ್ತಷ್ಟು ಕವಿಗಳ ಬಗ್ಗೆ ಮುಂದಿನ ತರಗತಿಯಲ್ಲಿ ಸಿಗುವ. ಎಲ್ಲರಿಗೂ ಧನ್ಯವಾದಗಳು.